ಈ ಚಿಗಳ್ಳಿ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ಗಳು ತೊಂದರೆ ಆಗ್ತಾಯಿದೆ ಅನ್ನೋದ್ರಿಂದ ಹೋರಾಟ ಮಾಡ್ತಲೇ ಬಂದಿದ್ದೀವಿ. ಮತ್ತು ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಮತ್ತು ಸತ್ಯಾಗ್ರಹ ಮಾಡಿದ್ದೀವಿ, ಎಲ್ಲನೂ ಮಾಡ್ತಾ ಬಂದಿದ್ದೀವಿ. ಕೊನೆಯಲ್ಲಿ ಈ ತಿಂಗಳು ಡಿಸೆಂಬರ್ 4ನೇ ತಾರೀಕು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಸತ್ಯಾಗ್ರಹ ಹೂಡಿದ್ವಿ. ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಅಂತ ಒಂದು ದಿವಸ ಪೂರ್ತಿ ಕೂತಿದ್ವಿ. ಅವತ್ತು ಜಿಲ್ಲಾಧಿಕಾರಿಗಳು ಅವರೇ ಖುದ್ದು ಬಂದು ವಾಸ್ತವ ಏನಿದೆ ನಾನು ನೋಡಿ ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೀನಿ ಅಂತ ನಮಗೆ ಆಶ್ವಾಸನೆ ನೀಡಿದರು. ಹಾಗಾಗಿ ನಾವೆಲ್ಲ ಏನು ಮಾಡಿದ್ವಿ, ಅವತ್ತು ಆಯಿತು ನೀವು ಹೇಳಿದ ಮಾತಿಗೆ ನಾವು ಬದ್ಧ ಅಂತ ಹೇಳಿ ನಾವು ಅವತ್ತು ಹೋರಾಟವನ್ನು ಕೈ ಬಿಟ್ವಿ. ಆ ಕೈ ಬಿಟ್ಟು ಏನು ನಮ್ಮ ಏನು ಹೋರಾಟ ಮಾಡ್ತಾಯಿದ್ದಾರೆ ಮುಂದಾಳತ್ವ ತಗೊಂಡು ನಮ್ಮ ಚಿಗಳ್ಳಿ ಗ್ರಾಮಸ್ಥರೆಲ್ಲ, ಅವ್ರ ಮೇಲೆ ಇಲ್ಲಿಂದ ಹೋಗಿ ಕೇವಲ ಒಂದು ದಿನ ಅಷ್ಟೇ, 4ನೇ ತಾರೀಕು ಸ್ಟ್ರೈಕ್ ಕೈ ಬಿಟ್ವಿ, 5ನೇ ತಾರೀಕು ಒಂದು ದಿವಸ ಗ್ಯಾಪ್, 6ನೇ ತಾರೀಕು ಕ್ರಷರು ಮತ್ತು ಕಲ್ಲು ಗಣಿಗಾರಿಕೆ ಗುತ್ತಿದಾರರಿಂದ ಮತ್ತು ಕ್ರಷರ್ ಮಾಲೀಕರಿಂದ ಅವ್ರ ಕಡೆಯಿಂದ ಒಂದು ಅಟ್ರಾಸಿಟಿ ಕೇಸ್, ಸುಳ್ಳು ಕೇಸ್. ಪಾಪ ನಮ್ಮ ವಿನಯ್ ಅನ್ನೋರಿದ್ದಾರೆ, ವರದರಾಜ್ ಅಂತ ಇದ್ದಾರೆ, ರಾಮಲಿಂಗೇಗೌಡರು ಅಂತ ಇದ್ದಾರೆ, ಯಾರು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾರೆ ಇವ್ರ ಮೇಲೆ ಯಾವುದೇ ಥರದ ಪಾಪ ವಿನಯ್ ಅನ್ನೋರು ಆ ಜಾಗದಲ್ಲೇ ಇಲ್ಲ, ಅಂಥವ್ರ ಮೇಲೆಲ್ಲ ಸುಳ್ಳು ಕೇಸ್ ಹಾಕಿ ಇವತ್ತು ಈ JDS ಮುಖಂಡರಾದಂಥ ಮತ್ತು ವಕೀಲರಾದಂಥ ಕೀರ್ತನ ಕ್ರಷರ್ ಮಾಲೀಕರು ಪುಟ್ಟೇಗೌಡರು ಇವರೆಲ್ಲ ಸೇರಿ ಸಂಚು ರೂಪಿಸಿ ಅಟ್ರಾಸಿಟಿ ಕೇಸನ್ನು ಹಾಕಿ ಸುಮಾರು 15 ದಿವಸದಿಂದ 20 ದಿನ ತೊಂದರೆ ಕೊಟ್ಟಿದ್ದಾರೆ. ಅದಲ್ಲದೆ ಇನ್ನೊಬ್ರು ಸುನೀಲ್ ಅಂತ ಇದ್ರು, ಅವರು ಸಹ ಮುಂಚೂಣಿಯಲ್ಲಿದ್ದರು, ಅವರು ಮನೆಗೆ ನುಗ್ಗಿ ಹೊಡೆದಿದ್ದಾರೆ. ಅದು ಸಹ ನಮ್ಮ ಹತ್ರ ವಿಡಿಯೋ ಬೇಕಾದ್ರೆ ಕೊಡ್ತೀವಿ ನಾವು ನಿಮಗೆ. ಮನೆಗೆ ನುಗ್ಗಿ ಹೊಡೆದಿದ್ದಾರೆ, ನಿಮ್ಮ ಅಪ್ಪ ಬಂಡವಾಳ ಕೊಟ್ಟನ ನನ್ನ ಮಕ್ಕಳ ಅಂತ ಹೇಳಿ ಮನೆ ನುಗ್ಗಿ ಹೊಡೆದಿದ್ದಾರೆ. ನಾವು ಕಲ್ಲು ಗಣಿಗಾರಿಕೆಯಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅಂತ ನಾವು ಹೋರಾಟ ಮಾಡ್ತಾ ಇರೋದು. ಆದರೆ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮತ್ತೆ ಕ್ರಷರ್ ಮಾಡಿಸ್ತಾರಂಥ ಗಣಿ ಮಾಲೀಕರು ಇವತ್ತು ಯಾವ ಮಟ್ಟಕ್ಕಿದ್ದಾರೆ ಅಂದರೆ, ಯಾರು ಹೋರಾಟ ಮಾಡ್ತಾರೆ ಅವ್ರ ಮನೆಗೆ ನುಗ್ಗು ಹೊಡೆಯೋದು, ಕೊಲೆ ಮಾಡೋ ಮಟ್ಟಕ್ಕೆ ಹೋಗಿದೆ. ಇಲ್ಲಿ ನಿಂತಿಲ್ಲ ಇದು, ಇವರು ಮುಂದೆ ನಿಂತಿರೋರು ಯಾರಾದರೂ ನಮ್ಮನ್ನ ಕೊಲೆ ಮಾಡಬೇಕು ಅನ್ನೋ ಮಟ್ಟಕ್ಕೆ ಹೋಗಿದೆ. ಇದಕ್ಕೆಲ್ಲ ರೂವಾರಿಗಳು ಈ ವಕೀಲರಾದಂಥ ಕೀರ್ತನ ಕ್ರಷರ್ ಮಾಲೀಕರಾದಂಥ ಪುಟ್ಟೇಗೌಡರು ನೇರ ಹೊಣೆ. ಅವರು JDS ಮುಖಂಡರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಸಹ ಹೌದು. ಎರಡನೇದು, ಅವತ್ತು 4ನೇ ತಾರೀಕು ಜಿಲ್ಲಾಧಿಕಾರಿಗಳು ನಮ್ಮ ಮುಂದೆ ಬಂದು ಆಯಿತು ನಾನು ಕ್ರಮ ತಗೊಳ್ತೀವಿ ಅಂದರು. ಸುಮಾರು 25 ದಿನ ಆಗಿದೆ, ಇಲ್ಲಿವರೆಗೂ ಸಹ ಯಾವುದೇ ಥರದ ಸೂಕ್ತ ಕ್ರಮ ತಗೊಂಡಿಲ್ಲ. ಕೇವಲ ಆಶ್ವಾಸನೆ ನೀಡಿ ಹೋಗಿದ್ಬಿಟ್ರೆ ಇಲ್ಲಿವರೆಗೂ ಏನಾಗಿದೆ ಅನ್ನೋದು ಒಂದೇ ಒಂದು ಮಾಹಿತಿ ಇಲ್ಲ.
ದಯವಿಟ್ಟು ಜಿಲ್ಲಾಧಿಕಾರಿಗಳು ತುರ್ತು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ದೋದ್ರೆ ನಾವು ಮತ್ತೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಹೂಡೇ ಹೂಡ್ತೀವಿ. ನಾವು ಹೋರಾಟ ಮುಂದೆ ಮುಂದುವರಿಸ್ತೀವಿ. ಆ ಕ್ರಷರು ಮತ್ತು ಕಲ್ಲು ನಿಲ್ಸೋವರೆಗೂ ನಾವು ಇಲ್ಲಿ ಹೆಂಗಸರು, ಮಕ್ಕಳು, ಗ್ರಾಮದ ಪ್ರತಿಯೊಂದು ಮಕ್ಕಳು ಸಮೇತ ತಂದು ನಿಮ್ಮ ಜಿಲ್ಲಾಧಿಕಾರಿಗಳ ಮುಂದೆ ಕೂತೇ ಕೂರ್ತೀವಿ ಅನ್ನೋದನ್ನ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಮೂರನೇದು, ಇಷ್ಟೆಲ್ಲ ಹೋರಾಟ ನಡೀತಾ ಇದ್ದಾವೆ, ಸಾರ್ವಜನಿಕವಾಗಿ ಎಲ್ಲ ಮಾಧ್ಯಮದವರಿಗೂ ಗೊತ್ತು, ಜೊತೆಗೆ ಅಧಿಕಾರಿಗಳಿಗೆ ಗೊತ್ತು. ಮತ್ತು ಅದೇ ಅಂಕನಹಳ್ಳಿ ಸರ್ವೆ ನಂಬರ್ಗಳಲ್ಲಿ ಸುಮಾರು 12/1, 12/9, 10/1 ಇಲ್ಲಿ ಒಂದು 6-7 ಎಕರೆ ಮತ್ತೆ ಕಲ್ಲು ಗಣಿಗಾರಿಕೆಗೆ ಮಂಜೂರು ಮಾಡ್ತಾ ಇದ್ದಾರೆ. ಎಲ್ಲ ಗೊತ್ತು, ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಹೋರಾಟ ನಡೀತಾ ಇದೆ ಅಂತ ಎಲ್ಲ ಮಾಹಿತಿ ಗೊತ್ತಿದ್ರು ಮತ್ತೆ ಅವರು ಮಂಜೂರು ಮಾಡ್ತಾ ಇದ್ದಾರೆ ಒಂದು. ಹಾಗಾಗಿ ಈ ಗ್ರಾಮದಲ್ಲಿ ವಾಸ ಏನು ನಾವು ವಾಸ ಇದ್ದೀವಿ ಗ್ರಾಮಸ್ಥರು ನೆಮ್ಮದಿಯಾಗಿ ಬದುಕಕ್ಕಾಗ್ತಾ ಇಲ್ಲ. ಒಂದ್ ಕಡೆ ಕ್ರಷರ್ಗಳ ಹಾವಳಿಗಳಿಂದ, ಧೂಳು ಮತ್ತು ವಿಷಕಾರಿಯಿಂದ ನಾವು ರೈತರು ಬೆಳೆ ಬೆಳೆದಂಥ ವಿಷಕಾರಿಯಾಗಿ ಜೀವನ ಮಾಡೋಕ್ಕೆ ಕಷ್ಟ ಬಂದಿದೆ. ಎರಡನೇದಾಗಿ ಆ ಕ್ರಷರ್ ಮಾಲೀಕರು ಮತ್ತು ಕಲ್ಲುಗುಣಿ ಗುತ್ತಿಗೆಗಾರರಿಂದ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ದೋಖ ಆಗ್ತಾ ಇದೆ. ಅದಲ್ಲದೆ ನಮ್ಮ ರೈತರ ಮೇಲೆ ಹಲ್ಲೆ ಆಗ್ತಾ ಇದೆ. ಇಷ್ಟೆಲ್ಲ ಗೊತ್ತಿದ್ರು ಜಿಲ್ಲಾಡಳಿತ ಕಣ್ಮುಚ್ಚಿ ಕೂತ್ಕೊಂಡಿದ್ಯಾ? ಜಿಲ್ಲಾಡಳಿತ ಪ್ರತಿ ದಿವಸ ನಾವು ಮನವಿ ಮಾಡ್ತಲೇ ಇದ್ದೀವಿ, ತುಂಬಾ ಹೋರಾಟ ಮಾಡ್ತಲೇ ಇದ್ದೀವಿ. ಸಾರ್ವಜನಿಕರಿಗೆ.